ಜಗಜನನಿ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಅಫಜಲ್ಪುರ್ ತಾಲೂಕಿನ ಮಣೂರು ಗ್ರಾಮದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೇ ಹತ್ತರಿಂದ ಹದಿನಾರರವರೆಗೆ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಎಲ್ಲ ತರದ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಜರುಗಲಿದೆ.
ಎಲ್ಲ ಯುವಕರು, ಎಲ್ಲ ಹಿರಿಯರು ಎಲ್ಲರೂ ಕೂಡ ತಮ್ಮ ಸಂಪೂರ್ಣವಾಗಿ ಭಕ್ತಿಯಿಂದ ಈ ಪ್ರತಿಯೊಂದು ಕೆಲಸವನ್ನ ತಮ್ಮ ತಮ್ಮ ಒಂದು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂಘ ಸಂಸ್ಥೆಗಳು ಅಥವಾ ಊರಿನ ಡ್ರೈವರ್ಗಳು ಎಲ್ಲ ಇರ್ತಾರೆ, ಡ್ರೈವರ್ಗಳು, ಜೀಪ್ ಡ್ರೈವರ್ಗಳು ಎಲ್ಲರೂ ಕೂಡ ಅನ್ನ ಪ್ರಸಾದಗಳ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ವಿಧಿದ ಭಕ್ತರು ಕೂಡ ಅನ್ನ ಪ್ರಸಾದ ಮಾಡ್ತಾರೆ. ಮತ್ತ ಎಲ್ಲರೂ ಕೂಡ ಒಂದು ಥಂಡನ ನೀರ ತಣ್ಣ ನೀರು ಸಹಿತ ಅವರಿಗೆ ಇದು ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕೂಡ ಒಮ್ಮಸ್ ಒಮ್ಮ ಒಮ್ಮನಸ್ಸಿನಿಂದ ತಾಯಿಯ ಒಂದು ವಿಜೃಂಭಣೆಯಿಂದ ಜಾತ್ರೆಯನ್ನು ನೆರವೇರ್ತಾ ಇದೆ. ಸುಮಾರು ವರ್ಷಗಳಿಂದ ಇದು ನಡೆದು ಬಂದಿದ್ದು. ಈಗಲೂ ಕೂಡ ಯಾರಿಗೂ ನಾ ಇವನು ಇವ್ರಿಗೆ ಕರಿಬೇಕು ಅವ್ರಿಗೆ ಕರಿಬೇಕು ಅನ್ನೋದೇ ಎಲ್ಲರೂ ಕೂಡ ಇಡೀ ಗ್ರಾಮದ ಜನತೆ, ಹೆಣ್ಣುಮಕ್ಕಳು, ಗಂಡಸರು ಮತ್ತು ಯುವಕರು, ವೃದ್ಧರು ಎಲ್ಲರೂ ಕೂಡ ಈ ಒಂದು ಗುಡಿಗೆ ಆಗಮಿಸಿ ಆ ಗುಡಿಯ ಜಾತ್ರೆಯನ್ನು ಯಶಸ್ವಿ ಮಾಡಲು ನಾವೆಲ್ಲರೂ ಕೂಡ ಈ ನಮ್ಮ ಮಣೂರು ಗ್ರಾಮದ ಮತ್ತು ಅನೇಕ ಸುತ್ತಮುತ್ತಲಿನ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಸುಮಾರು ಮುಂಬೈಯಿಂದ ಹಿಡಿದು ಬಿಜಾಪುರ, ಗುಲ್ಬರ್ಗ, ಯಾದಗಿರಿ, ಮುಂಬೈ, ಸೊಲ್ಲಾಪುರ, ಪುಣೆ ಸಾಕಷ್ಟು ಜನರು ಈ ಭಕ್ತರು ಇಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಅದ. ಮತ್ತು ಸಾರಿಗೆ ವ್ಯವಸ್ಥೆನೂ ಕೂಡ ಮಾಡಿದೆ, ಪಶುಸಂಗೋಪನೆ ಇಲಾಖೆ ಕೂಡ ಮಾಡಿದೆ, ಆರೋಗ್ಯ ಇಲಾಖೆ ಕೂಡ ಕೊಟ್ಟಿದೆ, ಕೆ ಬಿಗೂ ಕೂಡ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೆವು. ಅವರು ಕೂಡ ಸಾರಿಗೆ ಇಲಾಖೆದವರು, ಡಿಪೋ, ಇಂಡಿ ಡಿಪೋದವರು ಹಾಗೂ ಅಫಜಲ್ಪುರ ಡಿಪೋದವರು, ಕಲಬುರಗಿ ಡಿಪೋದವರು, ಅಕ್ಕಲಕೋಟೆ ಡಿಪೋದವರು, ಎಲ್ಲ ಸೊಲ್ಲಾಪುರ ಡಿಪೋದವರು ಎಲ್ಲರಿಗೂ ಕೂಡ ನಾವು ಒಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೆವು ಮತ್ತು ಒಂದು ಲೆಟರ್ನ್ನು ಕೂಡ ಕೊಟ್ಟಿದ್ದೆವು. ಅದಕ್ಕಾಗಿ ಆ ಸೌಕರ್ಯಗಳು ಕೂಡ ಸಾಕಷ್ಟು ಸೌಕರ್ಯಗಳನ್ನು ಇವೆ. ಎಲ್ಲ ವ್ಯವಸ್ಥೆಯನ್ನು ಸುಸೂತ್ರವಾಗಿ ನಡೆಯಲು ಯಾರಿಗೂ ಕೂಡ ತೊಂದರೆ ಆಗದಂತೆ ಮತ್ತು ಯಾವುದೇ ಒಂದು ಜಾತಿ ಭೇದ ಮತ ಯಾವುದೇ ಇಲ್ಲದೆ ಎಲ್ಲರೂ ಕೂಡ ಸರ್ವಧರ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಮಾತದೊಂದಿಗೆ ಯಲ್ಲಮ್ಮ ಜಾತ್ರೆಯನ್ನು ನೆರವೇರ್ತಾ ಇದೆ. ಯಾರೂ ಕೂಡ ಇಲ್ಲಿ ಜಾತಿ ಭೇದ ಮತ ರಾಜಕೀಯ ಎಲ್ಲವನ್ನು ಹೊರಗಿಟ್ಟು ಗ್ರಾಮ ದೇವತೆಯ ಜಾತ್ರೆಯನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮದವರು ಇಲ್ಲಿವರೆಗೆ ಮಾಡ್ಕೊತ ಬಂದಿದ್ದಾರೆ. ಈಗಲೂ ಕೂಡ ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಮತ್ತೆ ತಮಗ.
ಸರ್, ಇದು ಬರುವ ಭಕ್ತಾದಿಗಳಿಗೆ ತಮ್ಮ ಮಣೂರ್ ಗ್ರಾಮದಿಂದ ಗ್ರಾಮಸ್ಥರಿಂದ ಏನ್ ಹೇಳಕ್ ಬಯಸ್ತೀರಿ?
ಅವರೆಲ್ಲ ಸುರಕ್ಷಿತವಾಗಿ ನಮ್ಮ ನಮ್ಮೂರನ್ನವರಿಗೆ ಒಂದು ಕಿವಿ ಮಾತನ್ನು ಹೇಳಿದ್ದೇವೆ ನಾವು. ಅವ್ರು ಹೊಡೆದ್ರು ಕೂಡ ಹೊಡೆಸುವರಿ, ಬೈದ್ರು ಕೂಡ ಬೈಸುವರಿ, ಅವರನ್ನೆಲ್ಲ ಸಹಿಸಿಕೊಂಡು ನೀವು ಬಂದಿರತಕ್ಕಂಥ ಭಕ್ತರಿಗೆ ಅವರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಕುಡಿಯುವ ನೀರ, ಅವರಿಗೆ ಅನ್ನಪ್ರಸಾದ ಮತ್ತು ದೇವಿಯ ದರ್ಶನವನ್ನು ಸರಿಯಾಗಿ ಮಾಡಿಸಿ ಕಳಿಸಿರಿ ಅಂತಕ್ಕಂಥ ಮಾತನ್ನು ನಾವೆಲ್ಲ ಒಂದು ನಮ್ಮ ಮಣೂರ ಗ್ರಾಮದವರಿಗೂ ಕೂಡ ನಾವು ಕಿವಿ ಮಾತನ್ನು ಹೇಳಿದೆವು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೆವು. ಆ ಬಂದಿರ್ತ ಭಕ್ತರಿಗೆ ಯಾವುದೇ ಕೂಡ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತಾ ಇದ್ದೆವು.
ಹೋಗ್ಯದ.
ಹ್ಮ್
ಎಲ್ಲರಿಗೂ ಊಟ ಮಾಡ್ತೀವ್ರಿ. ರಾತ್ರಿ ಆ ಕಡೆ ತನ ಊಟ ಮಾಡ್ತೀವ್ರಿ.
ಹ್ಮ್
ಏನೂ ತಗಲ್ಲ, ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ತೇವೆ.
ಹ್ಮ್
ಎಲ್ಲ ಪಿರಿ ರೀ, ಊಟ ಪಿರಿ, ನೀರ್ ಪಿರಿ, ಎಲ್ಲ ದನಗಳಿಗೆ ನೀರು ಬಾಯಿದಿಂದ ತಂದು ಹಾಕ್ತೀವಿ. ಹೊಳೆ ನೀರು ಹೊಲ್ಕೊಳ್ತೇವೆ.
ಆ, ಬರುವ ಭಕ್ತಾದಿಗಳಿಗೆ ವಾಹನಗಳು ಉಚಿತವಾಗಿ ಇದು ಮಾಡ್ತಾ ಇದ್ದಾರೆ, ಉಚಿತ ಸೇವೆ ನೀಡ್ತೇವೆ.
ಹಾ, ವಾಹನಗಳು ಎಲ್ಲ ಸೇವೆ ಮಾಡ್ತೀವಿ.
ಸರ್, ಇನ್ನೊಂದು ರಿಕ್ವೆಸ್ಟ್.
ಹಾ, ನಾವು
ಕಮಿಟಿಯವರು ಮಾಡ್ತಾರ ಅವ್ರ ವ್ಯವಸ್ಥೆ ಎಲ್ಲ. ಆದ್ರೆ ನೀರಿನ ವ್ಯವಸ್ಥೆ ಈಗ ನಮ್ಮ ಗೌಡ ಚನ್ನಗೌಡ ಮಾತಾಡ್ರೆ, ಅದಕ್ಕೆ ಮೊದಲು ನಮ್ಮ ಮಾನ್ಶೆಟ್ಟಿ ಸರ್ ಮಾತಾಡ್ರೆ, ನಮ್ಮ ಕಾಕ ಬಸವಕ್ಕ ಚಿಕ್ಕಪ್ಪರವರು ಮಾತಾಡ್ರೆ. ಅದು ವಿಶೇಷವಾಗಿರ್ತಕ್ಕಂಥ ಜಾತ್ರೆ ವಿಶೇಷ ಏನಪ್ಪಾ ಅಂದ್ರೆ ಅನೇಕ ನಾಟಕಗಳು ವ್ಯವಸ್ಥೆ ಮಾಡ್ತಾರೆ. ಮೂರ್ನಾಲ್ಕು ನಾಟಕಗಳು ಮಾಡ್ತಾರೆ, ಮತ್ತ ಬಯಲಾಟ ಮಾಡ್ತಾರೆ. ಬಯಲಾಟ ಸಹ ಬಯಲಾಟ ಅಂತಕ್ಕಂಥದ್ದು ಒಂದು ಬಹಳ ನಮ್ಮಲ್ಲಿ ಕಲೆ ಅದು. ಆ ವಿಶೇಷವಾಗಿರ್ತಕ್ಕಂಥ ಕಲೆ ಹಳಿ ಜನ ಮಾಡ್ಯಾರ ಅದು.
ಹಾ
ಕನಿಷ್ಠ ಒಂದು ನಲವತ್ತು ವರ್ಷಗಳ ಹಿಂದೆ ಮಾಡ್ತಕ್ಕಂಥದ್ದು ಈಗ ಅವ್ರು ಮತ್ತೆ ಅವರೇ ಮಾಡ್ಯಾರ. ಆ ನಲವತ್ತು ವರ್ಷಗಳ ಹಿಂದಿನ ಒಂದು ಒಳ್ಳೆ ಇರ್ತಕ್ಕಂಥ ನಾಟಕ ಆ ವಿದ್ದ ಕಂಡ ವನಖಂಡ ಅಂತ ಏನ ಸರ್ ಅದು ಅದು ಹಳೆಯ ನಲವತ್ತು ವರ್ಷ ಐವತ್ತು ವರ್ಷ ಅರವತ್ತು ವರ್ಷ ಮಂದಿ ಮಾಡ್ಯಾರ ಈಗ ಅವ್ರು.
ಹಾ ಹಾ
ಅಂತ ಒಂದು ಕಲೆ ನಮ್ಮ ಊರಾಗ ಬಾಳ ಅದ. ಆದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾಕಷ್ಟು ನಮ್ಮ ಊರ ಗ್ರಾಮದವರು ಸಾಕಷ್ಟು ವ್ಯವಸ್ಥೆ ಮಾಡ್ತೇವೆ ನಾವು. ಆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇಡೀ ಗ್ರಾಮದ ಎಲ್ಲರೂ ಸಹಕಾರ ಮಾಡ್ತಾರೆ. ಮತ್ತೆ ವಿಶೇಷವಾಗಿರ್ತಕ್ಕಂಥದ್ದು ಜಂಗಿ ಕುಸ್ತಿ ಇರ್ತದೆ ಸರ್ ನಮ್ಮಲ್ಲಿ. ಆ ಹನ್ನೆ ಹದಿಮೂರನೇ ತಾರೀಕಿಗೆ ಜಂಗಿ ಕುಸ್ತಿ ಇರ್ತದೆ ಸರ್, ಸಾಯಂಕಾಲ ಐದು ಗಂಟೆಗೆ. ಆ ಕುಸ್ತಿ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಿಂದ ಮಾಡ್ಬೇಕನ್ನೋದ. ಇನ್ನೂ ಅನೇಕ ಭಕ್ತಾದಿಗಳಿಗೆ ಪ್ರಸಾದ ಪ್ರಸಾದ ವ್ಯವಸ್ಥೆ ಇರ್ತದ, ಮತ್ತೆ ಗೀಗಿ ಪದ ಇರ್ತದ. ಎಲ್ಲ ಹದಿಮೂರು ತಾರೀಕಿಗೆ ವಿವಿಧ ಚಿಟ್ಟಲಿಗೆಗಳು ಬರ್ತಿರ್ತಾವ ಅಥವಾ ಚೌಡಿಕೆಯವರು ಬರ್ತಾರೆ. ಅನೇಕ ರೀತಿಯಿಂದ ಬೇರೆ ಬೇರೆ ಕಲಾವಿದರು ನಮ್ಮಲ್ಲಿ ಬರೋದ್ರಿಂದ ವಿಶೇಷವಾಗಿ ಜಾತ್ರೆ ಆಚರಣೆ ಮಾಡ್ಬೇಕಂತೇಳಿ ಇಡೀ ಗ್ರಾಮದ ಎಲ್ಲರೂ ನಾವು ಒಂದು ಸಮ್ಮುಖದಲ್ಲಿ ನಾವು ತಯಾರು ಮಾಡ್ಕೊಂಡಿದ್ದೀವಿ ಸರ್ ಈಗ ಈಗಾಗ.
ಸಮ್ಮುಖ
ಪಂಚಾಯತಿ ಲೆಟರ್ ಹಾಕಿವು, ಹದಿನೈದು ದಿವಸದಿಂದ ಕೇಳ್ತಾ ಇದೀವಿ.
ಹಾ
ಇಂಡಿ ಎಮ್ ಎಲ್ ಎ ಅವ್ರಿಗೆ ಕೇಳಿದೆವು, ಲೆಟರ್ ಕಳಿಸಿವಿ, ನೀರು ಬಿಡೋರು ಬಿಡ್ತೀವಿ ಅಂತ ಹೇಳ್ತಾವ.
ಹಾ ಏನಂತ?
ಅಕ್ಕಲಕೋಟೆ ಎಮ್ ಎಲ್ ಎ ಅವರಿಗೂ ಕೇಳಿದೆವು.
ಹಾ
ಅಂದ್ರೆ ಮಹಾರಾಷ್ಟ್ರ ಉಜ್ಜಿನಿ ಡ್ಯಾಮ್ ಇರೋದ್ರಿಂದ ಇಲ್ಲಿ ನಮ್ಮ ಊರು ಬಿಟ್ಟು ಒಂದು ಐದು ಕಿಲೋಮೀಟರ್ ಮೇಲೆ ಡ್ಯಾಮ್ ಇದೆ.
ಹ್ಮ್
ಅವರು ಕರ್ನಾಟಕ ಬಿಡಂಗಿಲ್ಲ, ಕಟ್ ಮಾಡಿದ್ರು.
ಹಾ
ಒಂದು ಒಂದಿಷ್ಟು ಒಂದು ಹನಿ ನೀರು ಸಿಗಂಗಿಲ್ಲ ಅಲ್ಲಿ ನಮಗೆ. ಅದು ನಮಗೆ ಏಪ್ರಿಲ್ದಾಗ ಬಿಡ್ಬೇಕನ್ನೋದು ರೂಲ್ಸ್ ಅದ ಸರ್ಕಾರದಿಂದ. ನಮ್ಮ ಯಾವ ಅಧಿಕಾರಿನೂ ಅದಕ್ಕೆ ಮಾನ್ಯತೆ ಮಾಡಿ ನಮ್ಮ ನೀರು ಸಿಗಂಗಿಲ್ಲ. ಜಾತ್ರೆ ಸಲುವಾಗಿ ಬಿಡುವಂತ ಮೊನ್ನೆ M L A Akkalkot M L A letter ಕೊಟ್ಟಿವು, ಇಂಡಿ ಎಮ್ ಎಲ್ ಎ ಕೊಟ್ಟಿವು, ಅಫಜಲಪುರ ಎಮ್ ಎಲ್ ಎ ಕೊಟ್ಟಿದ್ದೆವು, ಮತ್ತು ಎಲ್ಲ ಕಡೆ ಮುಖ್ಯಮಂತ್ರಿ ಸತ್ಯ ಕಳಿಸಿದ್ದೇವೆ.
ಹೌದು,
ಈಗಾಗಲೇ ನಮಗೆ ನೀರು ಬೇಕು, ನಾಳೆ ಕುಡಿಲಿಕ್ಕೆ ನೀರು ಎಲ್ಲ ಹೊಲಸಂಗರಿ ದನ ಕರುಗಳು ಎಲ್ಲ ಸಾಯ್ಲಿಕ್ಕೆ ಸ್ವಲ್ಪ ಅಪಾಯ ಅದ.
ನೀರು ಬೇಕು.
ಅದಕ್ಕೆ ನಿಮ್ಮ ಮುಖಾಂತರ ತಿಳಿಪಡಿಸೋದು ಏನಂದ್ರೆ, ನೀವು ಸ್ವಲ್ಪ ಮಾಧ್ಯಮದವರು
ಇಲ್ಲ, ಪ್ರಯತ್ನ ಮಾಡ್ತೇವ್ರಿ.
ಹೆಲ್ಪ್ ಆಗ್ಲಿ.
ಅದಕ್ಕೆ ನಿಮ್ದು ಇದ್ರ ಮುಖಾಂತರ ಜರ ಎಲ್ಲರಿಗೆ ಕಳ್ಸಿದ್ರೆ ನಮ್ಗೆ ಆ ಥರ ವಿಶ್ವಾಸ ನಿಮ್ಮ ಮೇಲೆ ಅದು.
ಓಕೆ ರೀ.
ಅಲ್ಲಿ ಇಲ್ಲಿ ಟ್ಯಾಂಕರ್ ತಂದು ಹಾಕೋದು ಸರ್, ನಾವು ಟ್ಯಾಂಕರ್ ತಂದು ಹಾಕೋತೇವೆ.
ಟ್ಯಾಂಕರ್ಲೆ ತಗೊಳ್ಳಿ.
ಹೊಲಗಳದಾಗ ಚಲೋ ಯಾರ ಬಲ್ಲಿನೂ ರೈತರು ಕೊಡ್ತಾ ಇದ್ದಾರೆ.
ಟ್ಯಾಂಕರ್ ಫ್ರೀನು ಅವರು ಅವರು ಕೂಡ ಸೇವೆ ಮಾಡ್ತಾರೆ.
ಮತ್ತೆ ಈಗಾಗಲೇ ಅವೇ ಹೊಲಸು ನೀರು ತರೋದು, ಫಿಲ್ಟರ್ ಊರಲ್ಲಿ ಫಿಲ್ಟರ್ ಅದಾವ, ಅದು ರೊಕ್ಕ ಕೊಟ್ಟೆ ತಂದು ಕುಡಿಬೇಕು.
ಹಾಂ ಹಾಂ
ಈ ಕುಡಿಲಿಕ್ಕೆ ಯಾವ ನೀರು ಉಪಯೋಗ ಇಲ್ಲ ಊರೊಳಗೆ.
ಹಾಂ
ಪಂಚಾಯತ್ಲಿಂದ ಆ ಥರ ಏನು ನೀರಿನ ವ್ಯವಸ್ಥೆ ಅದ ಇಲ್ಲ. ನೀರೇ ಕಮ್ಮವ್ರು ಅವ್ರು ಹೊಳ್ಯಾಗ ನೀರಿಲ್ಲ ಅವ್ರು ಕೇಳ್ತಾ ಇರ್ತಾರೆ. ಅದಕ್ಕೆ ತಮ್ಮ ಮುಖಾಂತರ ತಿಳಿಪಡಿಸೋದಂದ್ರೆ ನಮ್ಗೆ ನೀರಿನ ವ್ಯವಸ್ಥೆ ಮಾಡಬೇಕು, ನೀವು ಹೆಲ್ಪ್ ಮಾಡ್ಬೇಕಂತ ನಾನು ಜಿಲ್ಲಾಧಿಕಾರಿ ಮುಖಾಂತರ ಆಗಲಿ, ತಹಶೀಲ್ದಾರ್ ಆಗಲಿ ಎಲ್ಲ ಲೆಟರ್ ಕೊಟ್ಟಿದ್ದೀವಿ, ಇವತ್ತಿನ ತನಕ ಬಂದಿಲ್ಲ ಅವ್ರು.
ಆಯ್ತು ಮಾಡಿ. ಓಕೆ
ಅದಕ್ಕಾಗಿ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಿಮಗೂ ಆ ದೇವ್ರು ಒಳ್ಳೇದು ಮಾಡ್ತಾನೆ.
ಓಕೆ.
ಆಯ್ತು.